Jai Shriram, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ವಿಶೇಷ, ವರಮಹಾಲಕ್ಷ್ಮಿ ಹತ್ರ ಬರ್ತಾ ಇದೆ, ಗೌರಿ ಹಬ್ಬ ಹತ್ರ ಬರ್ತಾ ಇದೆ. ಆ ಟೈಮಲ್ಲಿ ಒಂದು ಬತ್ತಿನ ಸಮರ್ಪಣೆ ಮಾಡೋದು, ಅದು ಯಾವುದು ಅಂತಂದರೆ ಲಕ್ಷ್ಮೀನಾರಾಯಣ ಬತ್ತಿ ಅಂತ. ಆ ಬತ್ತಿನ ಯಾವ ಥರ ಮಾಡೋದು ಏನು ಅಂತ ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ನಾನು ಇವತ್ತು ಲಕ್ಷ್ಮೀನಾರಾಯಣ ಬತ್ತಿ ಅಂತ ಹೇಳ್ಕೊಡ್ತೀನಿ. ಈ ಬತ್ತಿ ಶ್ರಾವಣ ಶುಕ್ರವಾರ ವರಮಹಾಲಕ್ಷ್ಮಿ, ಸ್ವರ್ಣಗೌರಿ ಇವೆಲ್ಲದಕ್ಕೂ ಈ ಬತ್ತಿ ನಾವು ಹಚ್ಚಿ ದೇವ್ರಿಗೆ ಸಮರ್ಪಣೆ ಮಾಡ್ಬೋದು. ಅದು ಹೆಂಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ಬನ್ನಿರಿ. ಅದನ್ನು ಎಳೆ ತೆಗೆದೇ ಮಾಡಬೇಕು. ಈ ಥರ ಎಳೆ ತಗೊಂಡು
ಅದು ಎಳೆ ತೆಗೆಯೋದು ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ್ರು ಯಾರೋ, ಅದು ಹೆಂಗೆ ಮಾಡ್ಬೇಕಂತ ಸ್ವಲ್ಪ ಹೇಳು.
ಈ ಥರ ಹತ್ತಿ ತೊಗೊಂಡಿರ್ತೀರಿ, ಈ ಥರ ಹಿಂಗೆ ಈ ಥರ ಹತ್ತಿ ತೊಗೋತೀರಿ.
ಚಿಕ್ಕದಾಗಿ. ಹಾಂ. ಹ್ಞೂ.
ಈ ಕೈ ತಿರುಗಿಸ್ತಾ ಹೋಗ್ಬೇಕು ಹಿಂಗೆ ಹತ್ತಿ ಹಿಡಿದು, ಇದೇನಿರುತ್ತಲ್ಲ ಹಿಂಗೆ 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 ತಿರ್ಸ್ಕೋತ ಹೋಗ್ಬೇಕು.
ಹಾಂ. ಹಾಂ. ಅದು ಜೋರ ಜಗ್ಗಿದ್ರೆ ಇದಾಗ್ಬಿಡ್ತದೆ ಅದು.
ಹಾಂ, ಅದನ್ನು ನಮ್ಮ ಕೈ ಕರೆಕ್ಟ್ ಇದು ಮಾಡ್ಕೊಂಡು ಸಾವಕಾಶ, ಈ ಕೈ ಸಾವಕಾಶ ತಿರುಗ್ಬೇಕು ಹಿಂಗೆ. ಇವೆರಡು ಬಟ್ಟು ಹಿಂಗೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಕಲೀಲಿಕ್ಕೆ ಹತ್ತಿರಲ್ಲ, ಇವೆರಡೇ ಬಟ್ಟೆ ಯೂಸ್ ಮಾಡಿರಿ. ಇವೆರಡು ಹಿಂಗೆ ಹಿಂಗೆ ಈ ಎರಡು ಬಟ್ಟೆಯಿಂದ ಸಾವಕಾಶ ನಾವು ಈ ಥರ ಮಾಡ್ಕೋತ ಹೋಗ್ಬೇಕು ಅದನ್ನು.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ಈ ಥರ
ಹ್ಞೂ ಸರಿ. ಹ್ಞೂ ಆಯಿತು.
ಈ ಥರ ಮಾಡಿ ಇದನ್ನು ನಾವು ಈಗ ಏನು ಮಾಡ್ಬೇಕಂದ್ರೆ, ಅಂದರೆ ಫಸ್ಟಿಗೆ ಸ್ವಲ್ಪ ಮಾಡಿ ಇಟ್ಕೊಂಬಿಡಿ, ಅಂದ್ರೆ ಕಟ್ ಆಗತ್ತೆ. ಇಲ್ಲಿಕಂದ್ರೆ ಹಸಿದಿರತ್ತಲ್ಲ, ನಾವು ಬತ್ತಿ ಮಾಡ್ಬೇಕಾದ್ರೆ ಕಟ್ ಆಗಂಗಿಲ್ಲ.
ಹ್ಞೂ. ಹಾಂ.
ಈ ಥರ ಮೊದ್ಲೇಕೆ ಹಿಂಗೆ ಮಾಡಿಟ್ಬಿಟ್ರೆ ನಾವು ಅದು ಬತ್ತಿ ಮಾಡ್ಬೇಕಾದ್ರೆ ಕಟ್ ಆಗ್ತದೆ.
ಹ್ಞೂ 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 ಹ್ಞೂ
ಈಗ ಇದು ತೊಗೊಂಡ್ರಲ್ಲ, ಇದನ್ನು ಏನು ಮಾಡ್ಬೇಕಂದ್ರೆ ಈ ಥರ ಎಳೆ ತೊಗೊಂಡು ಈ ಥರ ಒಂದು ಬುಕ್ ತೊಗೊಳ್ಳಿ.
ಹ್ಞೂ
ತೊಗೊಂಡು ಇದಕ್ಕೆ 25 ಸಲ ಸುತ್ತಬೇಕು. ಇದಕ್ಕೆ
ಹ್ಞೂ. ಈ ಥರ 25 ಸಲ ಸುತ್ತಬೇಕಾ?
ಹಾಂ 25 ಸಲ ಸುತ್ತರಿ. ಇದು
ಹಿಂಗೆ ಅಡ್ಡ ಸುತ್ತರೆ ಆಗಲ್ಲ ನಿಂಗೆ?
ಸಣ್ಣದು ಬರ್ತದೆ.
ಸಣ್ಣದು ಬರ್ತದೆ.
9, 10, 12, 13, 14, 18, 19, 20, 21, 22, 23, 24, 25.
ಹ್ಞೂ
ನೀ ಕೇಳಿದೆ ಹಿಂಗೆ ಸುತ್ತಿರ್ ಬರಂಗಿಲ್ಲ ಅಂಥೇಳಿ.
ಹ್ಞೂ.
ಹಿಂಗೆ ಸುತ್ತಬಿಟ್ರೆ ಇದು ಲೆಂತ್ ಸಣ್ಣದು ಬರ್ತದೆ, ಬತ್ತಿ ಕಡಿಮೆ ಆಗ್ತಾವೆ.
ಹಾಂ ಹಾಂ. ಹ್ಞೂ
ಇದು ನಾವು 30 ಬತ್ತಿ ಆಗ್ಬೇಕು ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಇದು ಹಿಂಗೆ ತಕ್ಕೊಂಬಿಡ್ಬೇಕು ಇದನ್ನ, ಹಿಂಗೆ ಸುತ್ತಿದ್ದು ಹಿಂಗೆ
ಹ್ಞೂ
ಹಿಂಗೆ ಬರ್ತದೆ ಇದು.
ಹ್ಞೂ
ಈ ಥರ ಹಿಂಗೆ ಬರುತ್ತಲ್ಲ, ಒಂದು ಕಡೆ ಭಾಗ ಕಟ್ ಮಾಡ್ಬೇಕು ಇದನ್ನ.
ಹ್ಞೂ
ಈ ಥರ.
ಹ್ಞೂ
ಇದರಲ್ಲಿ ಒಂದೊಂದು ಇಂಚು
ಒಂದೊಂದು ಇಂಚು ಹಂಗೆ 30 ಕಟ್ ಮಾಡ್ಕೋಬೇಕಾ?
ನಾವು 30 ಕಟ್ ಮಾಡ್ಕೋಬೇಕು ಅದನ್ನ ಈ ಥರ.
ಹ್ಞೂ
5 minutes later.
6,
ನೋಡಿ, ನಾನು ಅವಾಗಲೇ ಕೇಳಿದೆ ಅಡ್ಡ ಸುತ್ಕೊಂಡ್ರೆ ಆಗುತ್ತೇನೋ ಅಂತ ಕೇಳಿದೆ.
7, 9, 10, 21, 22, 23, 24, 25.
ಇವಾಗ ಅವರು ಅಷ್ಟು ಉದ್ದ ಲೆಂತಾಗಿ ಸುತ್ಕೊಂಡ್ರು. ಇವಾಗ ಹೆಂಗಂತಂದ್ರೆ 15 ಆಗಿದೆ, ಈ ಥರ 15 ಆಗಿದೆ.
ಹಾಂ, ಅದಕ್ಕೆ ದೊಡ್ಡದಕ್ಕೆ ಸುತ್ತಕೊಂಡ್ರೆ ಜಾಸ್ತಿ ಆಗುತ್ತೆ.
ಹಾಗೆ ಹೆಂಗಂದರೆ 25 ಆಗ್ಬೇಕಲ್ಲ, 30 ಆಗ್ಬೇಕು ಹಂಗೆ.
30.
ಅದಕ್ಕೆ ಏನಂದರೆ ಇನ್ನೊಂದು ಸಲ ಸುತ್ಕೋತಾ ಇದ್ದಾರೆ.
ಇದು ಇನ್ನೊಂದು ಸಲ ಸುತ್ತಕೊಂಡೆ ಈಗ.
ಹ್ಞೂ ಇದನ್ನು ಮತ್ತೆ ಹಂಗೆ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಮತ್ತೆ ಒಂದೊಂದು ಇಂಚ್ ಹಂಗೆ ಈ ಥರ.
ಇದರಲ್ಲಿ ಕಟ್ ಮಾಡ್ಬೇಕು ಮತ್ತೆ ಹಾಂ, ಈ ಥರ ಒಂದೊಂದು ಇಂಚ್ ಬರ್ಬೇಕು ಅದು.
ಆ ಥರ ಕಟ್ ಮಾಡಿಕೊಂಡು.
ಆಮೇಲೆ ಹೆಂಗೆ ಮಾಡ್ಬೇಕು ಹೇಳ್ತೀನಿ.
ಇವಾಗ 15 ಆಗಿದೆ, ಇನ್ನೊಂದು 15 ಆದರೆ 30 ಆಗುತ್ತೆ ನೋಡಿ. ಹಿಂಗೆ
25 ಸಲ ಸುತ್ತಿ ಅದರಲ್ಲಿ ಒಂದು ಇಂಚಿನಷ್ಟು 30 ಕಟ್ ಮಾಡಿಟ್ಕೋಬೇಕು ನಾವು.
30. ಹ್ಞೂ
ಮಾಡಿಟ್ಕೊಂಡು ಅದನ್ನು ಮತ್ತೆ ಮಗ್ಗು ಮಾಡಬೇಕು. ಅದು ಹೆಂಗೆ ಮಾಡ್ಬೇಕಂದ್ರೆ ಈಗ ಇದೆ ಇದು,
ಹ್ಞೂ
ಇವೆರಡು ತುದಿ ಕೂಡಿಸ್ಬೇಕು.
ಹ್ಞೂ
ಇವೆರಡು ತುದಿ
ಹಾಂ,
ಎರಡು ತುಳಿಸಿದ್ರೆ ಒಂದು ಮಗ್ಗು ಆಗ್ತದೆ ಇಲ್ಲಿ. ಅದನ್ನು ಹೂಬತ್ತಿಗತೆ ನಾವು ತುರ್ಕೋಬೇಕು ಇಲ್ಲಿ ಕೆಳಗೆ
ಹಾಗೆ 30 ಕೂಡ
ಮಾಡ್ಕೋಬೇಕು.
ಕೆಳಗಡೆ ಅದನ್ನ ಎರಡನ್ನೂ ತುದಿನ ಕೂಡಿಸ್ಬಿಟ್ಟು ಅದಕ್ಕೆ ಮತ್ತೆ ಹತ್ತಿ ಹಚ್ಚಿಬಿಟ್ಟು ಹೂಬತ್ತಿ ಥರ ಮಾಡ್ಕೋಬೇಕು.
ಕೂಡಿಸಿ ಹೂಬತ್ತಿಗೆ ಹತ್ತಿ ಹೆಂಗೆ ತಿರ್ಕೋತೀವಿ,
ಹಿಂಗೆ 30 ಆಗಲಿ, ಮತ್ತೆ ತೋರಿಸ್ತೀನಿ. ಈ ಥರ ಮಾಡ್ಕೊಂಡಿದ್ದಾರೆ 30.
ಈ ಥರ 30 ಮಾಡ್ಕೋಬೇಕು ಈ ಥರ.
ಹಾಂ, ಅದೇನು 30ನ್ನು ನಾವೇನೋ ಒಂದು ಪೀಸ್ ಪೀಸ್ ಮಾಡಿ ಇಟ್ಟಿದ್ರಲ್ಲ ಬತ್ತಿನ, ಅದನ್ನು
ಅವನಿಗೆ ಎರಡು ತುದಿ ಕೂಡಿ ಹಿಂಗೆ ಪೀಸ್ ಮಾಡಿಟ್ಟಿದ್ನಲ್ಲ,
ಹಾಂ
ಹಿಂಗೆ ಎರಡು ತುದಿ ಕೂಡಿಸಿ ಇಲ್ಲಿ ಇಲ್ಲಿ ತಿರ್ಕೋಬೇಕು ಇಲ್ಲಿ ಹೂಬತ್ತಿಗತೆ.
ಹ್ಞೂ ಆ ಥರ ಮಾಡಿದಾಗ ಹಿಂಗಾಗುತ್ತೆ. ಈ ಥರ 30 ಮಾಡಿ ಇಟ್ಕೋಬೇಕು.
ಈ ಥರ ಮೊಗ್ಗು ಬರುತ್ತೆ, ಈ ಥರ ಹೂವು ಬರುತ್ತೆ, ಈ ಥರ ಫ್ಲವರ್.
ಹಾಂ
ಇವನ್ನ ಈಗ 30 ಸೇರಿಸಿ ಒಂದು ಫ್ಲವರ್ ಮಾಡಬೇಕು.
ಇವಾಗ ಅವು 30ನ್ನು ಕೂಡಿಸಿ ಒಂದು ಫ್ಲವರ್ ಥರ ಆಗುತ್ತೆ.
ಹ್ಞೂ ಹ್ಞೂ
ಅದು ಹೆಂಗಂತ ತೋರಿಸ್ತಾರೆ ನೋಡಿ. ಹಾಂ, ಇದು 30ನ್ನು
ತೊಗೊಂಡು
ಒಂದು ಕಡೆ ಕೂಡಿಸಿ ಒಂದು ಫ್ಲವರ್ ಥರ ಮಾಡಿದಾಗ ಈ ಥರ ಬರುತ್ತೆ.
ಈ ಥರ ಬರುತ್ತೆ. ಇದಕ್ಕೆ ದಾರ ಸುತ್ತಬೇಕಿದು, ರೇಷ್ಮೆ ದಾರ ಇರುತ್ತಲ್ಲ.
ನಿಮ್ಗೆ ಹೇಳಿದ್ರು ಮುಂಚೆ ರೇಷ್ಮೆ ದಾರ ಸುತ್ತಬೇಕು ಅಂತ.
ಯಾಕಂದ್ರೆ ದಪ್ಪ ಇರುತ್ತೆ, ನಿಮ್ಗೆ ಅದು ತಿರುಗ್ಲಿಕ್ಕೆ ಆಗಲ್ಲ ಹೊಸ್ದಾಗಿ ಕಲಿಯೋರಿಗೆ.
ಹ್ಞೂ ಆ ಥರ ದಾರದಿಂದ ಸುತ್ತಿ ಮತ್ತೆ ಅದಕ್ಕೆ ಹತ್ತಿ ಹಚ್ಚಿ ಮತ್ತೆ ಅದನ್ನು ತಿರ್ಕೋಬೇಕು.
ಮುಂದೆ ನಾವು ಮತ್ತೆ ಅದನ್ನು ತಿರ್ಕೋಬೇಕು. ಈ ಥರ ಕಟ್ಟಬೇಕು. ಇಲ್ಲಿ ಕಟ್ಟಿದ್ದೀನಿಲ್ಲ, ಇಲ್ಲೇನು ಉಳಿದಿರ್ತಲ್ಲ ಇದು, ಇಲ್ಲಿ ಹತ್ತಿ ಹಚ್ಚಿ ನಾವು ಹೂಬತ್ತಿ ಮಾಡ್ಕೋಬೇಕು.
ಹ್ಞೂ
ಹೂಬತ್ತಿ ಗತಿ ಹಿಂಗೆ ಹಚ್ಚಲಿಕ್ಕೆ ಬೇಕಲ್ಲ, ದೀಪ ಹಚ್ಚಲಿಕ್ಕೆ
ಹ್ಞೂ ಈ ಥರ ಆಗುತ್ತೆ.
ಈ ಥರ ಆಗತ್ತೆ ಇದು.
ಹ್ಞೂ
ಈ ಬತ್ತಿಗೆ ಲಕ್ಷ್ಮೀ ನಾರಾಯಣ ಬತ್ತಿ ಅಂತಾರೆ. ಶುಕ್ರವಾರ ವರಮಹಾಲಕ್ಷ್ಮಿ ಹಚ್ಬೇಕು, ಶ್ರಾವಣ ಶುಕ್ರವಾರ, ಸ್ವರ್ಣಗೌರಿ ಯಾವೇ ಇದು ಇದ್ದರೂ ಈ ಥರ ಹಚ್ಚಿದರೆ ನೀವು ಲಕ್ಷ್ಮೀನಾರಾಯಣ ಬತ್ತಿ ಹಚ್ಚಿದ್ದು ಫಲ ಸಿಗ್ತದೆ ನಿಮ್ಗೆ.
ಹ್ಞೂ ಹ್ಞೂ
ಹರೇ ಶ್ರೀನಿವಾಸ.
ಓಕೆ, ಕೇಳಿದ್ರಲ್ಲ ಏನು ಮಾಡೋದು ಅಂತ, ಅಷ್ಟು ಮಾಡಿ. ಆ್ಯಂಡ್ ದೇವರಿಗೆ ದೀಪನ ಸಮರ್ಪಣೆ ಮಾಡಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಅಷ್ಟು ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ. ಬಾಯ್.